ಹಾಯ್.
Hi sir.
ಏನು ನಿನ್ನ ಹೆಸರು?
ಆದ್ಯ.
ಯಾವ ಸ್ಕೂಲ್?
ಕನಕನಗರ ಸ್ಕೂಲ್.
ಕನಕನಗರ ಸ್ಕೂಲ್ ಅಲ್ವಾ? ಎಷ್ಟನೇ ಕ್ಲಾಸು?
ಸೊನ್ನೆ ಮಟ್ಟಿ.
<laughs> ಇನ್ನೂ ಒಂದನೇ ಕ್ಲಾಸಿಗೆ ಬಂದಿಲ್ಲ ಅಲ್ವಾ ನೀನು? ಓಕೆ, ಏನು ಹೇಳ್ತೀಯ ಇವಾಗ ನೀನು?
ಸಂವಿಧಾನ ಪೀಠಿಕೆ.
ಹೇಳ್ತೀಯಾ? ಪಟ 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 ಅಂತ ಹೇಳ್ತೀಯಾ? ಹೇಳು.
ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು, ಅಭಿವ್ಯಕ್ತಿ, ನಂಬಿಕೆ, ಧರ್ಮಶ್ರದ್ಧೆ, ಉಪವಾಸ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ದೊರೆಯುವಂತೆ ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು,
ಸಮಾನ ಅಖಂಡ
ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದರು.
ನಮ್ಮ
ನಮ್ಮ 1900ಯ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ
ಈ
ಈ ಸಂವಿಧಾನವನ್ನು ಅಂಗೀಕರಿಸಿ
ಅಧಿನಿಯಮಿಸಿ
ಅಧಿನೀಕರಿಸಿ ಅರ್ಪಿಸಿಕೊಂಡಿದ್ದೇವೆ.
ವೆರಿ ಗುಡ್, ಕ್ಲಾಪ್ಸ್ ಹಾಕ್ರೋ. ಜಾಣೆ ನೀನು ಅಲ್ವಾ? ಸೂಪರಾಗಿ ಹೇಳಿದೆ. ಇನ್ನೂ ಚೆನ್ನಾಗಿ ಕಲ್ತ್ಕೋತೀಯಾ? ಗುಡ್, ಬಾ.